ಟ್ರೆಂಡಿಂಗ್ ಐತಿ ಇವಾಗ, ಮಾಡ್ತೀನಿ ಮಾಡ್ತೀನಿ ಅಂತಾರೆ ಎಲ್ಲರೂ. ಪ್ರತಿಯೊಬ್ಬರು ಕೇಳಿದ್ರೆ ನಾನು ಮಾಡ್ತೀನಿ. ಮಾಡೋದೇನು ದೊಡ್ಡದಲ್ಲ, ನಿಸ್ತರ್ಸ್ಕೊಂಡು ಹೋಗೋದು ದೊಡ್ಡದೈತಿ.
Okay okay.
ಎಲ್ಲರೂ ಬರೀ ಸಬ್ಸಿಡಿ ತೊಗೊಳಕ್ಕೆ ಗುದ್ದಾಡಕ್ಕೆ ಹೋಕಾರ.
ಈಗ ಮರಿಗಳು ಬಕ್ರೀದ್ಕಿಂತ ಮೊದಲು ಯಾವಾಗ ತರಬೇಕಾಕತ್ರಿ?
ಮಿನಿಮಮ್ ಎಂಟು ತಾಸು ಡ್ಯೂಟಿ ಮಾಡ್ತಾರಲ್ಲಿ.
ಹೌದು ಹೌದು.
ನಮ್ಮ ನಮ್ಮ ಕೂಡ ಬೇರೆ ಕೆಲಸ ಮಾಡಿ ಇದಕ್ಕೊಂದು ಮೂರು ನಾಲ್ಕು ತಾಸು ಟೈಮ್ ಕೊಟ್ರೆ ನಮ್ಮ ಕೂಡ ಇದು ಲಾಭ ಬರುತ್ತಲ್ಲ.
ನಿಮ್ಗೆ ಸ್ಟಾರ್ಟಿಂಗ್ ಒಳಗೆ ಮಾಡ್ಬೇಕಾದ್ರಿ ಲಾಸ್ ಅದು ಏನಾರ ಆಗೈತೇನು ರೀ ಸ್ಟಾರ್ಟಿಂಗ್ ಒಳಗೆ? ಈಗ ಒಂದು ಬ್ಯಾಚ್ ಒಳಗೆ ಎಷ್ಟು ಉಳಿಸ್ತೀರಿ ನೀವು ಅಮೌಂಟ್?
ಈಗ ಗೊತ್ತಿಲ್ಲದೆ ಬಂದವ್ನಿಗೆ ಹೊಸ ಫಾರ್ಮ್ ಮಾಡಿರ್ತಾನವ. ಈಗ ನಡ ಹಿಡಿತಾರ, ನೋಡ್ತಾರೆ, ಯಾರು ಸಹ ಹಿಡಿತಾರ ನೋಡಿ, ಕಡಿಮೆ ರೇಟಿಗೆ ಕೇಳ್ತಾರೆ, ಮತ್ತೆ ಅವರ ಬರ್ತಾರೆ, ಮತ್ತೆ ಈ ಕಡಿಮೆ ಏ ಇವನ ಹೆಚ್ಚಿಗೆ ಅಂತ ಕರೆದು ಹಂಗೆ ಕೊಟ್ಬಿಡ್ತಾರೆ ಅವ್ರು.
ಹ್ಞೂ ಹ್ಞೂ ಈಗ ಹೊಸದಾಗಿ ಇದನ್ನ ಫಾ ಸೈಡ್ ಮಾಡೋರಿಗೆ ಏನು ಗೈಡೆನ್ಸ್ ಕೊಡೋಕೆ ಇಷ್ಟಪಡ್ತೀರಿ ನೀವು? ಏನು ಮಿಸ್ಟೇಕ್ ಏನು ಮಾಡಬಾರ್ದಂತ ಎಲ್ಲಿ ಎಡರ್ತಾರೆ ಮಂದಿ?
ನಮ್ಮ ಹೆಸರು ಆನಂದ್ ಮೊಕಾಶಿ ಅಂತೇಳಿ.
ಹಾಂ ರೀ.
ನಮ್ಮದು ಬಾಡಿಗೆ ಊರು, ಬೀಳಗಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಈ ಎಳಗ ಮರಿ ಸಾಕಾಣಿಕೆ ಮಾ ಯಾವಾಗಿಂದ ಮಾಡಾಕತ್ತೀರಿ ನೀವು?
ನಾವು ಎಂಟು ವರ್ಷದಿಂದ ಎಳಗ ಮರಿ ಸಾಕಾಣಿಕೆ ಮಾಡ್ತಾಯಿದ್ದೀವಿ.
ಹ್ಞೂ ಈಗ ಹೆಂಗೆ ಎಳಗ ಮಾಡ್ಬೇಕಂತ ಏನು ಹೆಂಗೆ ತಲೆಯಾಗ ಬಂತ್ರಿ ನಿಮ್ಗೆ?
ಮುಂಚೆನೇ ಒಂದು ಎರಡು ಮಾಡ್ತಾಯಿದ್ದೀವಿ ಹದಿನೈದು ವರ್ಷದಿಂದ.
ಹಾಂ ಹಾಂ
ಹಾಗೆ ಬರ್ಬರ್ತಾ ಹತ್ತು ಹಿಂಗೆ ಮಾಡ್ಕೋತ ಹೋಗಿ ಫ ಸ್ಟಾಲ್ ಫೀಡಿಂಗ್ ಮಾಡ್ಬೇಕು, ಫಾರ್ಮ್ ಮಾಡೇ ಮಾಡ್ಬೇಕಂತೇಳಿ ವಿಚಾರ ಬಂತು.
ಓಕೆ.
ಅವಾಗ ಇದನ್ನ ಈ ಈ ಮೆಥಡ್ ಯೂಸ್ ಮಾಡಿ ಮಾಡಾಕತ್ತೀವಿ ನಾವು.
ಈಗ
ಮೊದಲು ನಾವು ಎಲ್ಲ ಕೆಳಗಡೆ ಒಂದು ಎರಡು ಅಷ್ಟೇ ಮಾಡ್ತಿದ್ದೀವಿ, ಆಮೇಲೆ ಹತ್ತು ಮಾಡ್ತಿದ್ದೀವಿ.
ಒಂದು ಎರಡು ಮಸ ಸಾಕ್ತಿದ್ರಿ. ಹಾಂ.
ಬರ್ಬರ್ತಾ ಹೆಚ್ಚಾಗಿ ಇದು ಮಾಡಿದ್ದೀವಿ.
ಯಾಕೆ ಇದ ಬ ಇದಕ್ಕೆ ಬರ್ಬೇಕಂತ ಹೆಂಗೆ ತಲೆಯಾಗ ಬಂತ್ರಿ ನಿಮ್ಗೆ ಇದನ್ನ ಮಾಡ್ಬೇಕಂತ?
ಮುಂಚೆ ನಾವು ಕಾಯಿಪಲ್ಯ ಮಾಡ್ತಿದ್ದೀವಿ, ಐದು ಎಕರೆ ಆರು ಎಕರೆ ಹಿಂಗೆ ಬದನೆ ಬದನೆ ಟೊಮಾಟೊ ಹಿಂಗೆ ಮಾಡಿ ನಾವು ಇಳಕಲ್ಲು ಹುನಗುಂದು ಇದಕ್ಕೆ ಹೋಗಿದ್ದೀವಿ ಮಾರ್ಕೆಟ್ಗೆ.
ಹಾಂ ರೀ. ಹ್ಞೂ
ಅಲ್ಲಿ ಹೋದಾಗ ಅಮೀನಗಡದಾಗ ಫಸ್ಟ್ ಒಂದು ಎರಡು ಟಗರು ತಂದೀವಿ ಎರಡು ಸಾವಿರದ ಒಂಬತ್ತರಾಗ. ಅವಾಗಿಂದ ನಮ್ಮದು ಈ ಜರ್ನಿ ಚಾಲೂ ಆಗಿದೆ ಟಗರು ಸಾಕಾಣಿಕೆದ್ದು.
ಓಕೆ ಓಕೆ ಓಕೆ.
ಅವಾಗಿಂದ ಅವಾಗ ಎಲ್ಲ ಎರಡು ಸಾವಿರದ ಎರಡು ಸಾವಿರ ರೂಪಾಯಿ ಕೊಟ್ಟು ಒಂದೊಂದು ಒಂದಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟು ತಂದಿದ್ದೀವಿ ಅವಾಗ ಟಗರು.
ಆವಾಗ ರೀ ಎಷ್ಟು ವರ್ಷ ರೀ ಹಿಂದೆ ರೀ?
ಹೌದು, ಎರಡು ಸಾವಿರದ ಒಂಬತ್ತರಾಗ.
ಎರಡು ಸಾವಿರದ ಒಂಬತ್ತರಾಗ.
ಹ್ಞೂ ಅವತ್ತು ನಮ್ಮದು ಬಿಲ್ ಹೆಚ್ಚಾಗಿತ್ತು, ಏನೋ ಚಲೋ ಬಂದಿತ್ತು ಇದ್ರದ್ದು ಬದ್ನಿ ಬಿಲ್ಲು.
ಹ್ಞೂ ಹ್ಞೂ ಹಾಂ.
ಅವತ್ತು ಜರ್ನಿ ಚಾಲೂ ಆಯ್ತು ರೀ ಟಗರಿನ ಕೂಡ.
ಓ ಓಕೆ ಓಕೆ.
ಎರಡು ಸಾವಿರದ ಒಂಬತ್ತರಾಗ ನಮ್ಮದು ಇದು ಏನೋ ಮದ್ವೆ ಸೀಸನ್ದಾಗ ಒಂದು ಒಂದು ದಿವಸ ಮೂವತ್ತೈದು ಸಾವಿರ ಬಿಲ್ ಆಗಿತ್ತು ಅದು ಬ ಕಾಯಿಪಲ್ಯ ಮಾರಿದ್ದು.
ಹಾಂ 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 ಓಕೆ. ಕಾಯಿಪಲ್ಯದ ರೇಟ್ ಚಲೋ ಆಗೈತೆ ರೀ ಅವಾಗ.
ಹಾಂ, ಚಲೋ ಆಗಿತ್ತು. ಅವಾಗ ಇದರ ಬರೋ ಹೊತ್ನ್ಯಾಗ ಅಲ್ಲಿ ಇಳ್ಕಲ್ದಾಗ ಮಾರಿ ಇದ್ರಾಗ ನಾವು ಅಮೀನ್ಗಡದಾಗ ಎರಡು ಟಗರು ತಂದೀವಿ.
ಹ್ಞೂ
ಹಂಗೆ ಬರ ಬರ್ತಾ ಚಲೋ ಒಂದು ಎರಡು ಮಾಡ್ಕೊತ ಹತ್ತು ಅದು ಹಿಂಗೆ ತಂದೀವಿ. ಆಮೇಲೆ ಬೇಡಪ್ಪ ಇದು ದೊಡ್ಡ ಮಾಡೋಣ ಅಂತೇಳಿ ದೊಡ್ಡದು ಮಾಡಿದ್ವಿ.
ಈ ಮರಿ ಎಲ್ಲಿಂದ ತರ್ತೀರಿ ನೀವು?
ನಾವು ಹೆಚ್ಚಾಗಿ ಕೆರು ತರ್ತೀವಿ ರೀ ಇವಾಗ, ಕೆರು ತರ್ತೀವಿ ರೀ.
ಕೆರೂರು ರೀ. ಓಕೆ ಓಕೆ. ಅಮೀನ್ಗಡ್ದು ಹೇಳ್ತಾರಲ್ಲ ರೀ, ಅಮೀನ್ ಎಲ್ಲ ಸೇಮ ರೀ?
ಹಾಂ, ಎಲ್ಲ ಒಂದೇ ಒಂದೇ ಬಿಡ್ರಿ, ಎಲ್ಲ ಸೇಮ್. ಅಮೀನ್ಗಡದ್ದು ಸೇಮ, ಮುದೋಳು ಕೆರೂರು ಎಲ್ಲ ಸೇಮ್ ಇವೆಲ್ಲ.
ಹ್ಞೂ
ಅಂದರೆ ಚಲೋ ಚಲೋ ಮರಿ ಸಿಗೋದು ಈಗ ಮುದೋಳು ಇದು ಇದ್ರಾಗ ಸಿಗುತ್ತೆ ರೀ, ಕೆರೂರಾಗ ಸಿಗುತ್ತೆ, ಕೆರೂರು ಸಿಗುತ್ತೆ.
ಕೆರೂರಾಗ ಸಿಗ್ತಾವೆ ರೀ. ಅಂದ್ರೆ ಒಟ್ಟು ಸೇಮ ರೀ ಅಮೀನಗಡ ಇದು ಸೇಮ್.
ಎಲ್ಲ ಸೇಮ್ ಒಂದೇ ನಮ್ಮದು ಇದು ರೀ ಇದು.
ಓಕೆ ಓಕೆ.
ಹಾಂ ರೀ, ಕೆರು ದೊಡ್ಡದು ರೀ.
ಅದ್ರದ್ದು ಪ್ಯಾಟ್ ದೊಡ್ಡದಿರ್ತೇನೆ ರೀ ಕೆರೂರು ರೀ? ಹ್ಞೂ ಈಗ ನೀವು ಮರಿ ತರಬೇಕಾದ್ರೆ ರೀ ಯಾವ ರೀತಿ ಕ್ವಾಲಿಟಿ ನೋಡಿ ತೊಗೊಂಬರ್ತೀರಿ ಮರಿ?
ಹಾಂ, ನೋಡ್ತೀವಿ, ಹಬ್ಬ ಬೀಸ ಮರಿ ನೋಡ್ಕೋತೀವಿ, ಎಷ್ಟು ತಿಂಗಳು ನೋಡ್ಕೊಳ್ತೀವಿ, ನೋಡ್ಕೊಂಡು ತರ್ತೀವಿ
ಹ್ಞೂ ಎಷ್ಟು ತಿಂಗಳು ಮರಿ ತೊಗೊಂಬರ್ತೀರಿ?
ನಾವು. ಮೂರುವರೆ ನಾಲ್ಕು ತಿಂಗಳು.
ರೇಟ್ ಏನಾಗಿರ್ತೈತೆ ರೀ ನೀವು ತರಬೇಕಾದ್ರೆ?
ಇವಾಗ ತುಟ್ಟಿದೆ ಎಂಟು ಸಾವಿರ ತನಕ ಹೋಗುತ್ತೆ, ಏಳು ಸಾವಿರ ಎಂಟು ಸಾವಿರ.
ಎಂಟು ಸಾವಿರ ತನಕ. Okay okay.
ಮುಂಚೆ ಕಡಿಮೆ ಇತ್ತು, ಇವಾಗ ಎಲ್ಲರೂ ರೈತರು ಹೆಚ್ಚಾಗಿ ಟಗರು ಸಾಕಾಣಿಕೆಗೆ ಒಲವು ತೋರ್ಸಾಕತ್ತಾರ.
ಹಾಂ ಹಾಂ
ಆದ್ದರಿಂದ ಎಲ್ಲನೂ ಮರಿಗಳು ತುಟ್ಟಾಗತ್ತಾವ.
ಓಕೆ.
ಹಾಗೆ ಹೀಗಾಗಿ ಸ್ವಲ್ಪ ಟಗರ್ ಸಣ್ಣ ಮರಿ ರೇಟ್ ಹೆಚ್ಚಾಗೈತಿ.
ಹ್ಞೂ
ಬಕ್ರೀದಕ್ಕೆ ಬಂದು ಮ ಟಗರ್ ರೇಟ್ ಹೆಚ್ಚಾಗವಲ್ದು. ಹಾಂ, ಎಲ್ಲರೂ ಇದನ್ನೇ ಮಾಡಾಕತ್ತರಿಂದ.
ಹೆಚ್ಚಾಗಲ್ಲ ಅಂತೀರಿ? ಹಾಂ, ಹಾಗಾಗಿ ಅದು ಅದಕ್ಕೆ ಬೇಡಿಕೆ ಜಾಸ್ತಿ ಆಗಿಬಿಡುತ್ತೆ ಸಣ್ಣ ಮರಿಗಳಿಗೆ.
ಹಾಂ ಬೆ ಹಾಂ ಸಣ್ಣ ಮರಿಗೆ ಬೇಡಿಕೆ ಹೆಚ್ಚಾಗೈತಿ.
ಹಾಂ ಹಾಂ
ಇದಕ್ಕಿಂತನೂ ಬ್ರೀಡಿಂಗ್ ಮಾಡೋದೇ ಬೆಟರ್ ಅನ್ಸಾಕತ್ತೈತಿ ಇವತ್ತು.
ಓಕೆ ಓಕೆ
ಅಂದ್ರೆ ಸಣ್ಣ ಮರಿ ಮೂರು ತಿಂಗ್ಳದ್ದು ಎಂಟು ಸಾವಿರಕ್ಕೆ ಮರಿ ಮಾರ್ತಾವೆ ಈಗ.
ಹಾಂ ಹಾಂ
ಹಿಂಗಾಗಿ ಮತ್ತು ಅದೇ ಬೆಟರ್ ಅನಿಸುತ್ತೆ.
ಈಗ ನೀವು ಇದ್ರ ನಿರ್ವಹಣೆ ಹೆಂಗೆ ಮಾಡ್ತೀರಿ?
ನಿರ್ವಹಣೆ ಏನಿಲ್ಲ, ಎಲ್ಲನೂ ನಾವು ಸಣ್ಣ ತಂದಾಗ ಹಂಗೆ ಬಿಟ್ಟಿರ್ತೀವಿ.
ಹ್ಞೂ
ಆಮೇಲೆ ಒಂದು ಸ್ವಲ್ಪ ದೊಡ್ಡದಾದ್ಮ್ಯಾಗ ಎಲ್ಲನೂ ಸಿಂಗಲ್ ಒಟ್ಟು ಕಟ್ಟಿಬಿಡ್ತೀವಿ ಹಿಂಗೆ.
ಹಾಂ
ಕಟ್ಟಿ ಹದಾಡಂಗಿಲ್ಲ ಕಟ್ಟಿದ್ರೆ.
ಓಕೆ ಓಕೆ ಓಕೆ
ಆಮೇಲೆ ನಾವು ಹೊಟ್ಟು ಕೊಡ್ತೀವಿ ಅವಕ್ಕೆ.
ಫುಡ್ ಯಾವ ರೀತಿ ಕೊಡ್ತೀರಿ ನೀವು?
ಬೆಳಿಗ್ಗೆ ಒಂದು ಟೈಮ್ ಕೊಡ್ತೀವಿ, ಮಧ್ಯಾಹ್ನ, ಸಾಯಂಕಾಲ ಮೂರು ಮೂರು ಸಲ ಕೊಡ್ತೀವಿ.
ಹ್ಞೂ ಮೂರು ಸಲ ಕೊಡ್ತೀರಿ. ಏನೇನು ಕೊಡ್ತೀರಿ?
ಒಂದು ತೊಗರಿ ಹೊಟ್ಟು ಕೊಡ್ತೀವಿ, ಶೇಂಗಾ ಹೊಟ್ಟು ಆಯಿತು, ಮೇ ಜೋಳದ ಕಣಿಕೆ.
ಹ್ಞೂ ಹ್ಞೂ ಹಸಿ ಹುಲ್ಲು ಇರ್ ಕೊಡಂಗಿಲ್ಲ ರೀ?
ಹಸಿ ಹುಲ್ಲು ಕೊಡಲ್ಲ ನಾವು.
ಯಾಕೆ ಕೊಡಬಾರ್ದಂತೀರಿ ಹಸಿ ಹುಲ್ಲು ರೀ?
ಏನಿಲ್ಲ, ಅದು ಡಿಸೀಸ್ ಬರ್ತೈತೆ, ಹಿಂಗಾಗಿ ಏನು ಕೊಟ್ಟಿಲ್ಲ ನಾವು.
ಹಾಂ ಹಾಂ ಓಕೆ. ಇದಕ್ಕೆ ಮೇನ್ಲಿ ಡಿಸೀಸ್ ಯಾವ ಯಾವ ರೀತಿ ಬರ್ತಾವೆ ರೀ? ಯಾವ ಏನೇನು ಬರ್ತಾವೆ ರೀ?
ಏನು ಇದಕ್ಕೆ ಬರೋದು E T, P P R, H S, blue tongue.
ಹ್ಞೂ ಹ್ಞೂ okay. ಹ್ಞೂ
ಇವು ವ್ಯಾಕ್ಸಿನ್ ಮಾಡ್ಕೋಬೇಕು ಮುಂಚೆನೇ.
ಎಷ್ಟು ಮಾಡ್ತೀರಿ ವ್ಯಾಕ್ಸಿನೇಷನ್?
ನಾವು ಮೂರು ಮಾಡ್ಕೋತೀವಿ.
ಮೂರು. ಯಾವ್ಯಾವ ಮಾಡ್ತೀರಿ ಇವು?
ಫಸ್ಟ್ ಇ ಟಿ ಮಾಡ್ಕೋತೀವಿ, ಆಮೇಲೆ ಬ್ಲೂ ಟಂಗ, ಇನ್ನೊಂದು ಪಿ ಪಿ ಆರ್.
ಹ್ಞೂ ಗ್ಯಾಪ್ ಎಷ್ಟು ಕೊಡ್ತೀರಿ ವ್ಯಾಕ್ಸಿನೇಷನ್ ಮಾಡ್ಬೇಕಾದ್ರೆ? ಒಂದು ಕೊಟ್ಟು ಒಂದು ತಿಂಗಳು ಗ್ಯಾಪ್ ಕೊಡ್ತೀರಿ.
ಒಂದು ಒಂದು ತಿಂಗಳು ಒಂದು ತಿಂಗಳು ಗ್ಯಾಪ್.
ಓಕೆ.
ಹದಿನೈದು ದಿನ ಕೊಟ್ಟರೆ ನಡೆಯುತ್ತೆ, ಮಿನಿಮಮ್ ಒಂದು ತಿಂಗಳು ಕೊಡ್ಬೇಕು.
ಹ್ಞೂ ಈಗ ಮರಿ ತಂದಾಗ ರೀ ಎಷ್ಟು ತಿಂಗಳು ನಿಮ್ಮ ಕಡೆ ಇರ್ತಾವೆ ರೀ ಮರಿ?
ಮರಿ ನಮ್ಮ ಕಡೆ ಒಂದು ಹತ್ತು ತಿಂಗಳರ ಇರ್ತಾರೆ ಇವು.
ಹತ್ತು ತಿಂಗಳು.
ಹ್ಞೂ, ಇಲ್ಲ, ಬಕ್ರೀದ್ ಬಕ್ರೀದ್ ಸಂಬಂಧ ಪ್ರತಿ ಸಲ ಬಕ್ರೀದ್ಗೆ
ಇವು ಮೇನ್ಲಿ ಬಕ್ರೀದಕ್ಕೆ ಮಾಡಿರುವ ಅಥವಾ ಬಕ್ರೀದ್ ಸಂಬಂಧ ರೀ? ಪ್ರತಿ ಸಲ ಬಕ್ರೀದಕ್ಕೆ ಸಂಬಂಧ ರೀ? ಹಾಂ. ಈಗ ಒಂದು ಬ್ಯಾಚ್ ಒಳಗೆ ಎಷ್ಟು ಉಳಿಸ್ತೀರಿ ನೀವು ಅಮೌಂಟ್?
ನಾವು ಒಂದು ಎಂಟು ಲಕ್ಷ ಉಳಿತೆ.
ಎಂಟು ಲಕ್ಷ ರೀ.
ಹ್ಞೂ,
ಒಂದು ವರ್ಷದಾಗ ಎಷ್ಟು ಬ್ಯಾಚ್ ಆಗ್ತವೆ?
ಒಂದೇ ಬ್ಯಾಚ್ ಒಂದೇ ಬ್ಯಾಚ್ ಬರೋದು.
ಒಂದೇ ಬ್ಯಾಚ್ ಆಗ್ತೈತೆ ರೀ. ನಿಮ್ಗೆ ಸ್ಟಾರ್ಟಿಂಗ್ ಒಳಗೆ ಮಾಡ್ಬೇಕಾದ್ರಿ ಲಾಸ್ ಅದು ಏನಾರ ಆಗೈತೇನು ರೀ ಸ್ಟಾರ್ಟಿಂಗ್ ಒಳಗೆ ರೀ?
ಹೌದು, ಲಾಸ್ ಆಗೈತೆ.
ಹ್ಞೂ ಹೆಂಗೆ ಯಾವ ರೀತಿ ಆಗೈತೆ ಲಾಸ್ ರೀ?
ನಾವು ಆಡ ತಂದೀವಿ, ಸಿರೋಹಿ ತಂದೀವಿ.
ಹಾಂ,
ಹಿಂಗಾಗಿ ಅದ್ರಾಗ ಮತ್ತು ನಾರಿ ಸುವರ್ಣ ಕುರಿ ಮಾಡಿದ್ವಿ ನಾವು.
ಅದನ್ನೂ ಮಾಡಿದ್ರಿ?
ಹ್ಞೂ, ಟ್ರೈ ಆ್ಯಂಡ್ ಎರರ್ ಮೆಥಡ್ನಾಗ ಹೊಂಟಿದ್ವಿ ಹಂಗೆ.
ಓಕೆ ಓಕೆ. ಅದ್ರಾಗ ಏನು ಯಾವ ರೀತಿ ಲಾಸ್ ಆಯ್ತು ನಿಮ್ಗೆ ಅಂದ್ರೆ ನಾರಿ ಸುವರ್ಣ ಒಳಗೆ?
ನಾರಿ ಸುವರ್ಣ ಒಳಗೆ ಸಣ್ಣ ಮರಿ ಅವು ಎರಡು ಮೂರು ಇಳಿತಾವಲ್ಲ, ಹಿಂಗಾಗಿ ಅವು ಜೋಪಾನ ಆಗಲಿಲ್ಲ ಮರಿ.
ಹಾಂ ಓಕೆ ಓಕೆ.
ಮತ್ತು ಇವು ಇವು ಯಾವು ರಾಜಸ್ಥಾನದ ಮರಿ, ಅವಕ್ಕೆ ಪಿ ಪಿ ಆರ್ ಹೆಚ್ಚಾಗಿ ಬರುತ್ತೆ ಹೆಚ್ಚಾಗಿ.
ಹ್ಞೂ ಹಾಂ ಹಾಂ
ಇವು ಸಿರೋಹಿ ಆಡ ಬರ್ತಲ್ಲ, ಆಡ ಅಂತ ಅವ್ನು ಮಾಡ್ತೀವಿ.
ಓಕೆ ಓಕೆ. ಇದನ್ನ ಹೊರಗೆ ಸಾಕೋದಕ್ಕೂ ಇಲ್ಲಿ ಸಾಕೋದಕ್ಕೂ ಏನು ಡಿಫ್ರೆನ್ಸ್ ಅನ್ಸುತ್ತೆ ನಿಮ್ಗೆ ಈ ಎಳಗ ಮರಿಗೆ ಹೋಗ್ರಿ?
ಇಲ್ಲಿ ಜಾಗನೇ ಇಲ್ಲ ಹೊರಗೆ ಹೊರಗೆ ಸಾಕಕ್ಕೆ.
ಹಾಂ.
ಇವಾಗ ಎಲ್ಲಿ ಹೋಗ್ಬೇಕು ಗುಡ್ಡಕ್ಕೆ, ಅಲ್ಲಿ ಸಮಸ್ಯೆ ಆಗುತ್ತೆ, ಲೇಬರ್ ಸಮಸ್ಯೆ. ಇದೇನಿಲ್ಲ ಎಲ್ಲ
ಈಗ ಮನುಷ್ಯ ಎಷ್ಟು ತಾಸು ಕೆಲಸ ಮಾಡ್ಬೇಕಾಗತ್ತೆ ರೀ ಇದು ಸಂಬಂಧ ರೀ?
ಇದನ್ನು ಕೆಲಸ ಭಾಳ ಮೂರು ತಾಸು ಆಗುತ್ತೆ.
ಮೂರು ತಾಸು ರೀ.
ಹ್ಞೂ
ಓಕೆ ಓಕೆ. ಈಗ ಕೆಲವೊಂದಿಷ್ಟು ಜನ ರೀ ಒಂದು ಹತ್ತು ಹದಿನೈದು ಸಾವಿರಕ್ಕೆ ರೀ ಹಳ್ಳಿ ಬಿಟ್ಟು ಸಿಟಿಗೆ ಹೋಗಿರ್ತಾರೆ ರೀ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಏನಿಲ್ಲ, ಇಲ್ಲೇ ತಮ್ಮ ಹೊಲ್ದಾಗ ತಾವು ಮಾಡ್ಕೊಂಡ್ರೆ ಅನುಕೂಲ ಐತಿ.
ಹಾಂ
ಆದ್ರೆ ಎಲ್ಲರೂ ಮಾಡ್ತಾರೆ, ಸಬ್ಸಿಡಿ ತೊಗೋತಾರೆ, ಅದಕ್ಕೆ ಅದಕ್ಕೆ ಮಾಡಬಾರ್ದು.
ಓಕೆ ಓಕೆ.
ಏನೇ ಆಗಲಿ ಹೇಳ್ತಾರೆ, ಕಟ್ಟಿ ಕೂತ್ ಹೇಳಾರ, ಬರೀ ಸಬ್ಸಿಡಿ ತೊಗೊಳಕ್ಕೆ ಮಾಡ್ತಾರೆ ಅಂತ ಹೇಳ್ತಾರೆ.
ಹಾಂ ಹಾಂ
ನಿಯತ್ತಾಗಿ ಮಾಡ್ಬೇಕಾದ್ರೆ ಅದ್ರದ್ದು ಅನುಭವ ತೊಗೋಬೇಕು ಅವ್ರಿಗೆ, ಕಟ್ಟಿ ಕೂತ್ ಹೇಳೋರಿಗೆ.
ಓಕೆ ಓಕೆ.
ಅಲ್ಲಿ ಹೇಳ್ದ ಇಲ್ಲಿ ಜಮೀನಿದ್ದವರು ಖಾಲಿ ಕುಂದಿರ್ತಾರೆ, ರಗಡ್ ಮಂದಿ ಮಾತು ಹೇಳಕ್ಕೆ ಕುಂದಿರ್ತಾರೆ. ಅದ್ರ ಬದ್ಲಿ ಪರಿಶ್ರಮ ಪಟ್ರೆ ಅವ್ರಿಗೆ ಲಾಭ ಬರುತ್ತೆ.
ಇದ್ರ ಒಳಗೆ ಇಳಿದ್ರೆ ಗೊತ್ತಾಕೈತೆ ಅಂತೀರಿ ನೀವು ಏನೈತಿ ಈಗ?
ಇಳಿದ್ರೆ ಗೊತ್ತಾಕತ್ತೆ.
ಹ್ಞೂ ಹ್ಞೂ
ಮತ್ತು ಹಂಗೆ ಏನಾಗೋದು, ಏನೇ ಅದು ಹಂಗಾತ ಹಿಂಗಾತ ಹೇಳ್ತಿರ್ತಾರೆ.
S S
ಹಂಗೆ ಏನಿಲ್ಲ, ಅದ್ರಾಗ ಇಳ್ದಾಗ ಅದ್ರ ಅನುಭವ ಗೊತ್ತಾಕತ್ತೆ ಏನೈತೆ ಅನ್ನೋದು, ಹೌದಲ್ರಿ?
S S
ಮತ್ತೀಗ ಎಲ್ಲೇ ಎಂಟು ಸಾವಿರ ಹತ್ತು ಸಾವಿರ ಕೊಟ್ರೆ ಫ್ಯಾಕ್ಟ್ರಿಗೆ ಹೋಗಾರ. ತಮ್ಮ ಹೊಲ್ದಾಗ ತಾವು ಮಾಡ್ಕೊಂಡ್ರೆ ರಗಡ್ ಐತಿ ಉದ್ಯೋಗ, ತಾವು ಹುಡ್ಕೊಂಡ್ರು.
S S
ಮತ್ತು ಇದಕ್ಕಿಂತ ಹೆಚ್ಚಿನ ಏನು ಬೇಕು?
ಇದಕ್ಕಿಂತ ಮತ್ತು ಇದೇ ಚಲೋ ಅಂತ ಯಾವಾಗ ಬೇಕಾದ್ರೆ ಹೇಳ್ಬೋದು ರೀ, ಯಾವಾಗ ಬೇಕಾದ್ರೆ ಬಿಡ್ಬೋದು ರೀ.
ಹ್ಞೂ ನಮ್ಮ ಕೆಲಸ ಇರುತ್ತೆ ಅಲ್ರಿ.
ವೀಕೆಂಡ್ ಸಲುವಾಗಿ ಕಾಯ್ಬೇಕಂತೇನಿಲ್ಲ ರೀ.
ಮಿನಿಮಮ್ ಎಂಟು ತಾಸು ಡ್ಯೂಟಿ ಮಾಡ್ತಾರಲ್ಲಿ.
ಹೌದು ಹೌದು.
ನಮ್ಗೆ ನಮ್ಮ ಕೂಡ ಬೇರೆ ಕೆಲಸ ಮಾಡಿ ಇದಕ್ಕೊಂದು ಮೂರು ನಾಲ್ಕು ತಾಸು ಟೈಮ್ ಕೊಟ್ರೆ ನಮ್ಮ ಕೂಡ ಇದು ಲಾಭ ಬರುತ್ತಲ್ಲ.
ಇದ್ರ ಜೊತೆ ಮ ಮತ್ತೇನೇನು ಮಾಡ್ತೀರಿ ನೀವು ಬ ಮರಿ ಸಾಕೋದ್ರ ಜೊತೆ ರೀ ಕೆಲಸ ಇದು ವ್ಯವಸಾಯದು ರೀ?
ಏನು ವ್ಯವಸಾಯ ಬಿಡೋರ ನಾವೇನು ಹೊಲದವ್ರೆ ಗೊಂಜ ಕಬ್ಬು ಹಾಕ್ತೀವಿ, ಶೇಂಗಾ ಹಾಕಿರ್ತೀವಿ, ಎಲ್ಲ ಮಾಡ್ಕೊತ ಹೋಕ್ಕಿವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಗೋಡಂಬಿ ಹಾಕೀವಿ ಒಂದಿಷ್ಟು, ಕೋಳಿ ಫಾರ್ಮ್ ಐತೆ ನಮ್ಮದು.
ಎಸ್. ಕೋಳಿ ಪ ಅದ್ರೊಳಗೆ ಎಷ್ಟು ಗಳಿಸ್ತೀರಿ ಪೋಲ್ಟ್ರಿ ಒಳಗೆ?
ಏನು ರೀ ಅದು ಬರತ್ತೆ ರೀ ಹಿಂಗೆ ಬ್ಯಾಚಿಗೆ ಒಂದು ಎರಡೂವರೆ ಲಕ್ಷ ಬರತ್ತೆ ರೀ ಒಂದು ಬ್ಯಾಚ್, ಒಂದು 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 ಫಾರ್ಮಿಂದು.
ಅದ್ರೊಳಗೆ ಎಷ್ಟು ಗಳಿಕೆ ಬರ್ತೈತೆ ರೀ ಒಂದು ವರ್ಷಕ್ಕೆ? ಹಾಂ, ಓಕೆ ಓಕೆ
ಅದೊಂದು ಫಾರ್ಮಿಂದು ಒಂದು ಬ್ಯಾಚಿಗೆ ಒಟ್ಟು ಎರಡೂವರೆ ಎರಡೂವರೆ ಲಕ್ಷ ಉಳಿತು ನಮಗೆ ಎಲ್ಲ.
ಓಕೆ ಓಕೆ. ಈಗ ಟೋಟಲ್ ನಿಮ್ದು ಹೊಲ ಎಷ್ಟೈತಂದ್ರಿ?
ನಮ್ಮೊಂದು ಇಪ್ಪತ್ತೈದು ಎಕರೆ ಐತ್ರಿ.
ಇಪ್ಪತ್ತೈದು ಎಕರೆ ಐತಿ. ಓಕೆ ಓಕೆ. ಬರೀ ಕೋಳಿಯಿಂದ ಮತ್ತು ಇದ್ರ ಇದರಿಂದ ಮರಿಗಳಿಂದ ಎಷ್ಟು ಗಳಿಸ್ತೀರಿ ನೀವು ಒಂದು ವರ್ಷಕ್ಕೆ?
ಹ್ಞೂ ಒಂದು ಇಪ್ಪತ್ತೈದು ಲಕ್ಷ ಆಗ್ಬೋದು ರೀ, ಒಂದು ಇಪ್ಪತ್ತೈದು ಲಕ್ಷ.
ಎಷ್ಟು ರೀ? ಇಪ್ಪತ್ತೈದು ಲಕ್ಷ. ಓಕೆ. ಈಗ ಮರಿಗಳು ಬಕ್ರೀದ್ಕಿಂತ ಮೊದಲು ಯಾವಾಗ ತರಬೇಕಾಕತ್ರಿ ನೀವು?
ಬಕ್ರೀದಕ್ಕಿಂತ ಮುಂಚೆನೇ ತರ್ಬೇಕು ರೀ.
ಎಷ್ಟು ತಿಂಗಳು ಮುಂಚೆ ತರ್ಬೇಕು ರೀ?
ಮಿನಿಮಮ್ ನಮ್ಮ ನಮ್ಮ ಫಾರ್ಮ್ನಾಗ ಒಂದು ಹತ್ತು ತಿಂಗಳು ಇದ್ರೇ ಅದು ಬಕ್ರೀದಕ್ಕೆ ಮಾರೋಂಗೆ ಒಳ್ಳೆ ರೇಟ್ ಸಿಗುತ್ತೆ.
ಹ್ಞೂ ಹಾಂ, ಓಕೆ ಓಕೆ.
ಅದಕ್ಕೆ
ಎಲ್ಲಿ ಮಾರ್ಕೆಟಿಗೆ ಎಲ್ಲಿ ಕಳಿಸ್ತೀರೋ ಅಥವಾ ಅವರ ಬಂದು ತೊಗೊಂಡು ಹೋಗ್ತಾರೆ?
ಬರ್ತಾರೆ, ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡ್ತಾರೆ, ಕೇಳ್ತಿರ್ತಾರೆ.
ಹಾಂ ಹ್ಞೂ
ನಾವು ಇಲ್ಲಿ ಅವ್ರ ಕೂಡ ಫೋನ್ ಮುಂಚೆಯಿಂದನೂ ನಮಗೆ ಅವ್ರಿಗೆ ಇದು ಐತಿ, ಪರಿಚಯ ಇದಾವಲ್ಲ, ಹಿಂಗಾಗಿ ಬರ್ತಾರೆ ರೀ ಅವರು.
ಹಾಂ, ಓಕೆ ಓಕೆ.
ಬಕ್ರೀದ್ ಒಂದು ತಿಂಗಳು ಇರ್ತಾ ಬರೋದು ಹೋಗೋದು ಮಾಡೋದು ರೇಟ್ ಕೇಳೋದು ಮಾಡ್ತಿರ್ತಾರೆ.
ಹಾಂ ಹಾಂ.
ಒಂದು ತಿಂಗಳು ಇರ್ತಾನೆ ಚಾಲೂ ಇರುತ್ತೆ ರೀ ಮಾರ್ಕೆಟ್.
ಓಕೆ. ಬರಾಕ ಮ್ಯಾಗ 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 ಅವ್ರವ್ರು ಬರ್ತಿರ್ತಾರೆ.
ಹ್ಞೂ ಹೊರ ಬರ್ತಾರೆ.
ಈಗ ಕುರಿ ಸಾಕೋದು ಚಲೋ ಅಂತೀರೋ ಅಥವಾ ಮೇಲ್ ಸಾಕೋದು ಚಲೋ ಅಂತೀರಿ? ಯಾಕಂದ್ರೆ ಜಾಸ್ತಿ ಜನ ಮೇಲ್ ಸಾಕ್ತಿರ್ತಾರೆ ರೀ.
ಈಗೆಲ್ಲ ಮೇಲ್ ಮಾಡೋದ್ರಿಂದನೇ ರೇಟ್ ಹೆಚ್ಚಾಗಿರೋದು ಸಣ್ಣ ಮರಿದು.
ಹಾಂ ಹಾಂ.
ಹಿಂಗೆ ಬೇಡಪ್ಪ ಅಂದು ನಾವು ನೂರು ಮರಿ ಮಾರ್ತೀವಿ, ನೂರು ಟಗರ್ ನೂರು ನೂರು ಟಗರ್ ಸಾಕಾಣಿಕೆ ಮಾಡ್ತಾರೆ, ಒಂದು ಇಪ್ಪತ್ತು ಕುರಿ ಇಟ್ಕೋಬೇಕಲ್ಲ ನಾವು ಅದ್ರ ಕೂಡ.
Okay okay.
ಮತ್ತು ಖರ್ಚು ಕಡಿಮೆ ಆಗುತ್ತೆ.
ಹ್ಞೂ
ಆಮೇಲೆ ನಮ್ಗೆ ಬೇರೆ ಕಡೆ ಹೋಗೋ ಅವಶ್ಯಕತೆನೇ ಇಲ್ಲ ಮಾರ್ಕೆಟ್ಗೆ.
ಎಸ್ ಎಸ್.
ಇಲ್ಲೇ ನಮ್ಮಲ್ಲೇ ಹುಟ್ಟುತ್ತವಲ್ಲ ಅವು, ಅವನ್ನ ತಂದು ಮೇಯ್ಸೋದು. ಅದನ್ನು ಮಾಡಿದ್ರೆ ಅನುಕೂಲ ಆಕೈತಿ. ಈಗೆಲ್ಲರೂ ಬೇರೆ ಕಡೆ ಹೋಗಿ ದುಡಿಬೇಕಂತಾರಲ್ಲ, ಅವ್ರು ಈ ಟೈಪ್ ಮಾಡಿದ್ರೆ ಇದು ಇದು ಒಂದು ಬಿಸ್ನೆಸ್ ಆಗತ್ತಲ್ಲ.
ಹಾಂ, ಓಕೆ.
ಅದಕ್ಕೆ ಇಲ್ಲೇ ನಾವು ಒಂದು ಕುರಿ ತಂದು ಹಾಕೋಬೇಕು, ಚಲೋ ಆಗತ್ತೆ ರೀ.
ಚಲೋ ಅಂತೀರಿ ನೀವು. ಈಗ ಎಳಗ ಎಳಗ ಯಾಕೆ ನೀವು ಚೂಸ್ ಮಾಡಿದ್ರಿ?
ಇದು ಟೇಸ್ಟ್ ಐತಿ, ನೋಡಕ್ಕೆ ಚಂದ ಐತಿ, ಬೆಳ್ಳ ಬೆಳಗಿರತ್ತೆ ಪೂರ.
ಹಾಂ, ಓಕೆ.
ಎಲ್ಲರೂ ಅವ್ರು ತೊಗೋಬೇಕಾದ್ರೆ ಬಕ್ರೀದಕ್ಕೆ ನೋಡ್ಬೇಕಾರೆ ಎಲ್ಲ ಅವರೆಲ್ಲರೂ ಅದನ್ನ ನೋಡಿ
ಅಂದ್ರೆ ಯಾವ ಯಾವ ಲಕ್ಷಣ ನೋಡಿ ತೊಗೊಂತಾರೆ ಅವ್ರು ತೊಗೋಬೇಕಾದ್ರೆ?
ವೈಟ್ ಇರುತ್ತೆ ಫುಲ್ಲ ನೋಡೋಕೆ.
ಹಾಂ,
ಬೇರೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಒಂದು ಕೆಂಪು ಇರುತ್ತೆ ವೆರೈಟಿ, ಕೆಂಗುರಿ ಬರುತ್ತೆ, ಡೆಕ್ಕನಿ ಬರ್ತಾವೆ, ಅವು ಸ್ವಲ್ಪ ಬೇರೆ ಬೇರೆ ಕಲರ್ ಇರ್ತಾವೆ.
ಓಕೆ. ಹ್ಞೂ ಕೆಂಗುರಿ ಅದು ಬರ್ತಿರ್ತಾರೆ. ಹ್ಞೂ
ಇವೆಲ್ಲ ಪ್ಯೂವರ್ ವೈಟ್ ಇರ್ತೈತಿ. ಎಲ್ಲರಿಗೆ ಲೈಕ್ ನೋಡೋಕೆ ಲೈಕ್ ಆಗುತ್ತೆ. ಮತ್ತು ಮಾಂಸನೂ ಚೆನ್ನಾಗೈತೆ ತಿನ್ನಕ್ಕೆ ಅವ್ರಿಗೆ.
ಓಕೆ. ಈಗ ಶೆಡ್ ಒಳಗೆ ಅದು ಎಷ್ಟು ಖರ್ಚು ಬಂತು ರೀ ಶೆಡ್ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್?
ಸ್ಟಾರ್ಟಿಂಗ್ ಒಳಗೆ ನಾಲ್ಕು ಲಕ್ಷ ಬಂದಿತ್ತು ರೀ ಅವಾಗ.
ನಾಲ್ಕು ಲಕ್ಷ ರೀ. ಯಾವ ವರ್ಷ ಇದು?
ಹ್ಞೂ ಕಡಿಮೆ ಎರಡು ಸಾವಿರದ ಹದಿನಾರರಾಗ, ಎರಡು ಸಾವಿರ ಹದಿನಾರು.
ಓಕೆ okay ಓಕೆ
ಹಾಂ, ಇವಾಗೆಲ್ಲ ತುಟ್ಟಿದೆ. ಮತ್ತು ಲೇಬರ್ ಅವ್ರ ಮೇಸ್ತ್ರಿನೂ ಹೆಚ್ಚಿಗೆ ತೊಗೋತಾರೆ ಇವಾಗ, ಎಲ್ಲ ಡಬಲ್.
ಓಕೆ ಓಕೆ ಈಗ ಹೊಸದಾಗಿ ಇನ್ನು ಫಾ ಸೈಡ್ ಮಾಡೋರಿಗೆ ಏನು ಗೈಡೆನ್ಸ್ ಕೊಡೋಕೆ ಇಷ್ಟಪಡ್ತೀರಿ ನೀವು? ಏನು ಮಿಸ್ಟೇಕ್ ಏನು ಮಾಡಬಾರ್ದಂತ್ರಿ? ಎಲ್ಲಿ ಎಡರ್ತಾರೆ ಮಂದಿ?
ಮಂದಿ ಹಿಡಿದೆಲ್ಲ ಎಲ್ಲರೂ ಮಾಡ್ತಾರಂತೇಳಿ ಈ ಮಾಡಬೇಡ್ರಿ, ಅನುಭವ ತೊಗೋರಿ ಮುಂಚೆ.
ಓಕೆ ಓಕೆ
ಅದನ್ನು ನೀಗ್ತಿದ್ರೆ ಮಾಡಿರಿ, ಇಲ್ಲಿಕಂದ್ರೆ ಮಾಡಿ ಲುಕ್ಸಾನ್ ಆಗಬೇಡ್ರಿ. ಎಲ್ಲರೂ ಅದಕ್ಕೆ ಸಬ್ಸಿಡಿ ಬರುತ್ತೆ ವಿಚಾರ ಮಾಡಿ ಮಾಡಬೇಡ್ರಿ, ನಿಯತ್ತಾಗಿ ದುಡ್ರಿ, ಲಾ ಸಬ್ಸಿಡಿ ಸಂಬಂಧ ಮಾಡಬೇಡ್ರಿ.
ಲಾಭ ಮಾಡಕ್ಕೆ ಮಾಡ್ರಿ, ಸಬ್ಸಿಡಿ ಸಂಬಂಧ ಮಾಡಬಾರ್ದು ಅಂತೀರಿ ನೀವು. ಓಕೆ,
ಅಲ್ಲಿರ್ರಿ, ಹೊಲ್ದಾಗ ಇರ್ರಿ ನೀವು ಅಲ್ಲಿ, ಅದ್ರ ಅದ್ರ ಕೂಡ ತಾನಾಗ ಗೊತ್ತಾಗತ್ತೆ ಏನು ಮಾಡ್ಬೇಕು ಅನ್ನೋದು. ಅದ್ರ ಜೋಡಿ ನಾವು ಬೆರ್ತೀವಿ ಅಂದ್ರೆ ಹೇಳ್ತದೆ ಅದು, ಅದಕ್ಕೆ ಏನು ಆರಾಮೈತೋ ಇಲ್ಲೋ, ಏನು ಮಾಡ್ಬೇಕು ಬಿಡ್ಬೇಕು ಎಲ್ಲ ಗೊತ್ತಾಗತ್ತೆ.
ಅದೇ ಹೇಳ್ತೀರಿ.
ನಾನು ಮಾಡೀನಿ ಅಂತ ಊರ ತಿರುಗಾಡಿದ್ರೆ ಆಗಲ್ಲ ಅದು.
ಈಗ ಅಬ್ಸರ್ವೇಷನ್ ಯಾವ ರೀತಿ ಮಾಡ್ಬೇಕು ರೀ? ಈಗ ರೋಗ ಅದು ಬಂದಿರ್ತಾವ್ರಿ, ಹೆಂಗೆ ತಿಳ್ಕೊ?
ಅದು ಗೊತ್ತಾಗತ್ತೆ, ಅದು ಗೊದ್ಲಿಗೆ ಬರಂಗಿಲ್ಲ ತಿನ್ನಕ್ಕೆ.
ಹಾಂ,
ಅದು ಆರಾಮ ಇರ್ಲಿಕ್ಕಂದ್ರೆ ಅದು ತಿನ್ನಂಗಿಲ್ಲ. ಅದ್ರ ಮುಂದೆ ಫುಡ್ ಹಾಕಿದ್ರು ನಾವು ತಿನ್ನ ತಿಂದಿರಂಗಿಲ್ಲ. ಅದು ನೋಡ್ಬೇಕು, ನೀರು ಕುಡ್ಸೋತ್ನ್ಯಾಗ ನೋಡ್ಬೇಕು, ಎದಕ್ಕೆ ನೀರು ಕುಡಲಿಲ್ಲ, ಹಂಗೆ ಗೊತ್ತಾಗತ್ತೆ, ತಾನೇ ಪ್ರಾಕ್ಟೀಸ್ ಆಕತ್ತೆ.
ಓಕೆ.
ಆದ್ರೆ ಅನುಭವ ತೊಗೋರಿ ಮುಂಚೆ, ಯಾರು ಹೊಸ್ದಾಗಿ ಮಾಡೋರಿದ್ರೆ
ಹ್ಞೂ ಹಾಂ ಹಾಂ ಒಂದು ಹತ್ತು ಮಂದಿಗೆ ನಾಲ್ಕು ಮಂದಿಗೆ ಕೇಳಿ. ಹಾಂ,
ಕೇಳ್ಬೇಕು, ಏನು ಕೇಳಿ ಮಾಡಿರಿ. ಎಲ್ಲರೂ ಆಲ್ಮೋಸ್ಟ್ ಆಲ್ ಇದು ಇದು ಟ್ರೆಂಡಿಂಗ್ ಐತಿ ಇವಾಗ, ಮಾಡ್ತೀನಿ ಮಾಡ್ತೀನಿ ಅಂತಾರೆ ಎಲ್ಲರೂ. ಪ್ರತಿಯೊಬ್ರು ಕೇಳಿದ್ರೆ ನಾನು ಮಾಡ್ತೀನಿ, ಮಾಡೋದೇನು ದೊಡ್ಡದಲ್ಲ, ನಿಸ್ತರ್ಸ್ಕೊಂಡು ಹೋಗೋದು ದೊಡ್ಡದೈತಿ.
ಓಕೆ ಓಕೆ
ಎಲ್ಲರೂ ಬರೀ ಸಬ್ಸಿಡಿ ತೊಗೊಳಕ್ಕೆ ಗುದ್ದಾಡಕ್ಕೆ ಹೋಕಾರ. ಒಂದು ಸಬ್ಸಿಡಿ ನೋಡ್ರಿ ಐತಿ, ಸಬ್ಸಿಡಿ ಜನ್ರಿಗೆ ಐತಿ, ಕೊಡಾಕ ಅದಾರ ಎಲ್ಲರೂ.
ಮಂದಿ ಜಾಸ್ತಿ ಸಬ್ಸಿಡಿ ಸಂಬಂಧ ಮಾಡತ್ತಾರ ಅಂತ ಅನ್ಸುತ್ತೆ ರೀ. ಹಾಂ,
ಆದ್ರೆ ಅದನ್ನು ಮಾಡಿ ತೊಗೊಳಕ್ಕೆ ಅನುಕೂಲ, ಅದನ್ನು ಮಾಡ್ಬೇಕು, ನೀ ದುಡಿಬೇಕಲ್ಲಿ.
ಮರಿ ರೇಟ್ ರೀ ಯಾವ ಸೀಸನ್ ಒಳಗೆ ಹೈ ಆಗಿರ್ತೈತೆ ರೀ ಮಾರ್ಬೇಕಾದ್ರೆ?
ಹ್ಞೂ ಬಕ್ರೀದ್ ಬಕ್ರೀದ್ ಟೈಮ್ ಕಚ್ಚಿರುತ್ತೆ.
ಬಕ್ರೀದ್ ರೀ. ಹಾಂ ಹಾಂ ಓಕೆ ಓಕೆ.
ಬಕ್ರೀದು ಜನವರಿ ಫಸ್ಟು, ಮತ್ತು ಇದ್ರ ಕ್ರಿಸ್ಮಸ್,
ಈಗ ನೀವು ಹೆಚ್ಚಿಗೆ ಬಕ್ರೀದ್ಗೆ ಬಕ್ರೀದ್ ಸಂಬಂಧ ತಯಾರು ಮಾಡ್ತೀರಿ.
ಬಕ್ರೀದ್ ಮಾಡ್ತೀವಿ ಸರ್. ನಮ್ಗೆ ನಡುವು ಮಾರ್ಬೇಕಂದ್ರೆ first January first ಹೊಸ ವರ್ಷಕ್ಕೆ ಹೆಚ್ಚಿರುತ್ತೆ.
Okay okay.
ಇಲ್ಲಿ ಡಿಸ್ ಕ್ರಿಸ್ಮಸ್ ಇವೆರಡು
ಈಗ ಬ ಇವು ಹೊಸು ಎಷ್ಟು ಅದಾವ್ರಿ ಈಗ ನಿಮ್ಮ ಇದ್ರೊಳಗೆ ಫಾರ್ಮ್?
ಒನ್ ತರ್ಟಿ ಅದಾವೆ, ಒನ್ ಒಂದುನೂರ ಮೂವತ್ತು ರೀ.
ಒನ್ ಥರ್ಟಿ, ಒಂದುನೂರ ಮೂವತ್ತು ರೀ.
ಹ್ಞೂ
ಎಲ್ಲ ಒಂದೂರ ಮೂವತ್ತಕ್ಕೂ ಹೊಕ್ಕಾವ್ರಿ ಬಕ್ರೀದಕ್ಕೆ ಎಲ್ಲ ರೀ?
ಎಲ್ಲ ಹೋಗ್ರಿ, ಎಲ್ಲ ಮಾರ್ತವೆ.
ಎಲ್ಲ ಹೊಕ್ಕಾವ್ರಿ. ಓಕೆ.
ನೋಡೋದಲ್ಲ ಮರಿ ಮಾರತ್ತೆ, ತಿನ್ನೋರು ಅಷ್ಟು ಅದಾರ, ತಗೋತಾರ, ತಿನ್ನೋರು ಜಾಸ್ತಿ ಅದಾರ.
ಹಾಂ, ತಿನ್ನೋರು ಜಾಸ್ತಿ ಅದಾರ ಅಂತೀರಿ. ಈಗ ಮಾರ್ಬೇಕಾದ್ರೆ ಒಂದು ಮರಿ ಎಷ್ಟು ತೂಕ ಬರ್ತೈತೆ ರೀ?
ಯಾವ ನಮ್ಮೂರೇ ನಮ್ಮ ನಮ್ಮ ಒಂದು ಅರವತ್ತು ಕೆ ಜಿ ಬರುತ್ತೆ.
ಹಾಂ ಹಾಂ, ನಿಮ್ಮ ಅರವತ್ತು ಕೆ ಜಿ ರೀ.
ಅರವತ್ತು ಕೆ ಜಿ ಈ ಸದ್ಯ ನಾ ಮಾರ್ಬೇಕಾದ್ರೆ ನಮ್ದು ನಾ ಎರಡು ಮೂರು ಮೂರು ತಿಂಗಳೈತಿ, ನಾ ಹೆಚ್ಚಾಗತ್ತೆ ಗ್ರೋತ್.
ಹ್ಞೂ ಓಕೆ ಓಕೆ.
ಹ್ಞೂ
ಈಗ ಶೆಡ್ ಮಾಡ್ಬೇಕಾದ್ರೆ ಜ ಜನ ಎಲ್ಲಿ ಎಡತಾರ ಅನ್ಸುತ್ತೆ ನಿಮ್ಗೆ ಶೆಡ್ ಸ್ಟಾರ್ಟಿಂಗ್ ಒಳಗೆ ರೀ?
ಸ್ಟಾರ್ಟಿಂಗು ಫಸ್ಟ್ ಸ್ಯಾಂಪಲ್ ತಂದು ನೋಡ್ಬೇಕು ರೀ, ಅದ್ರಾಗ ನಮ್ಗೆ ಹೊಂತತಿಲ್ಲ ಸಿಂಪಲ್ದಾಗ ಮಾಡ್ಬೇಕು ರೀ.
ಹಾಂ, ಶೆಡ್ ಯಾವ ರೀತಿ ಮಾಡ್ಬೇಕಂತೈತ್ರಿ ಅನ್ಸುತ್ತೆ ರೀ? ಹ್ಞೂ ಈಗ ಹೈಟ್ ಎಷ್ಟೇ ಇರ್ಬೇಕಂತ ಏನಾರ ಐತೇನು ರೀ? ನಿಮ್ಗೆ ಸ್ವಲ್ಪ ಮ್ಯಾಗ ಐತಲ್ಲ ರೀ ನಿಮ್ಮ ಶೆಡ್ ಹೈಟ್.
ಏನಿಲ್ಲ, ಒಂದು ಸ್ವಲ್ಪ ಗೊಬ್ಬರ ಗಿಬ್ಬರ ತಕ್ಕೊಳಕ್ಕೆ ಅನುಕೂಲ ಆದ್ರೆ ಪಾಡಾಕತ್ತೆ. ತಗೋ
ಈಗ ಗೊಬ್ಬರ ನೀವು ಬೇರೆ ಕಡೆ ಮಾರ್ತೀರೋ ಅಥವಾ ನೀವು ಯೂಸ್ ಮಾಡ್ಕೊಂಡು?
ನಮ್ಮ ಮಾರಲ್ಲ, ನಮ್ಮ ಹೊಲಕ್ಕೆ ಬೇಕಿದು, ಅದ್ರ ಸಂಬಂಧನ ಮಾಡಿದ್ದು ಮೊದಲು ಇದನ್ನು ಗೊಬ್ಬರ.
ಹಾಂ, ಓಕೆ. ಹಾಂ, ಗೊಬ್ಬರ ಸಂಬಂಧ ಮಾಡಿರಿ ಎಸ್ಪೆಷಲಿ.
ಹ್ಞೂ, ಎಕ್ಸ್ಪೆಷಲಿ ಮೊದಲು ಗೊಬ್ಬರ, ಆಮೇಲೆ ಅದು ಲಾಭ.
ಓಕೆ ಓಕೆ
ನಾವು ಹೆಚ್ಚಾಗಿ ರಾಸಾಯನಿಕ ಈಗ ಕಡಿಮೆ ಯೂಸ್ ಮಾಡ್ತೀವಿ, ಸಾವಯವನ ಹೆಚ್ಚಾಗಿ ನಾವು ಇದು ಮಾಡ್ತೀವಿ.
ಹಾಂ, ಹೊಲದೊಳಗೂ ಸಾವಯವ ಜಾಸ್ತಿ ಯೂಸ್ ಮಾಡ್ತೀರಿ.
ಹೌದು, ಏನಿಲ್ಲ, ಈಗ ಮೇಯ್ಸ್ತಾರ ಎಲ್ಲರೂ ಮಾಡ್ತಾರೆ ರೈತರು. ಅವ್ನು ಹೋಗಿ ಮಾರ್ಕೆಟ್ ಮಾಡೋದು ಸಮಸ್ಯೆ ಐತೆ ರೈತರಿಗೆ, ಭಾಳ ತೊಂದರೆ ಐತಿ.
ಓಕೆ ಓಕೆ
ಸೊ ಅವ್ರು ಎಷ್ಟು ಹೇಳ್ತಾರೆ ಅಷ್ಟಕ್ಕೆ ಕೊಟ್ಟು ಬಂದ್ಬಿಡ್ತಾರೆ. ಹಿಂಗಾಗಿ ಫಿಕ್ಸ್ ಇದಕ್ಕೊಂದು ಬೆಂಬಲ ಬೆಲೆ ರೀತಿ ಸರ್ಕಾರದವ್ರು ಅಟ್ ಮಾಡಿದ್ರೆ ಬೆಂಬಲ ಬೆಲೆ ಇಲ್ಲ, ರೈತರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅವ್ರು ಸರ್ಕಾರದವ್ರು.
ಇಲ್ಲ ಅಂತೀರಿ, ಬೆಂಬಲ ಬೆಲೆ ಇಲ್ಲ ಅಂತೀರಿ. ಓಕೆ ಓಕೆ ಹಾಂ ಹಾಂ
ಫಿಕ್ಸ್ ರೇಟ್ ಹೆಂಗೆ ಗೊಂಜಾಳ ರೇಟ್ ಐತಿ, ಕಬ್ಬಿಗೆ ರೇಟ್ ಐತಿ, ಇದಕ್ಕೊಂದು rate K G K G ಮ್ಯಾಗ ಫಿಕ್ಸ್ ಏನೇ ಇರಲಿ, ಅದು ಎಷ್ಟು ಕೆ ಜಿ ಇರುತ್ತೆ ಒಂದು ಕೆ ಜಿಗಿಂತಿಷ್ಟು.
ಓಕೆ ಓಕೆ ಹ್ಞೂ
ಈಗ ನಮ್ದು ಹೋದ ಸಲ ನಾಲ್ಕುನೂರ ಐವತ್ತು ರೂಪಾಯಿ ಮಾರಿದ್ದೀವಿ, ಅಷ್ಟೇ ಮಾಡಲಿ ಅವರು.
ಓಕೆ
ಒಟ್ಟು ಇದನ್ನು ಇದನ್ನು ಹೆಂಗೆಲ್ಲ ಈಗ ಮೇನ ಕೋಳಿ ಕೆ ಜಿ ಮ್ಯಾಗ ಕೊಡ್ತಾರೆ, ಮತ್ತು ಈಗ ಟಗರು ಯಾಕೆ ಕೆ ಜಿ ಮ್ಯಾಗ ಕೊಡಬಾರ್ದು?
ಹೌದು ಹೌದು ರೀ.
ಹೌದು
ಒಂದು ಬೆಂಬಲ ಬೆಲೆ ಮಾಡ್ಬೇಕಂತೀರಿ ನೀವು. ಹ್ಞೂ
ಹೌದು ರೀ, ಅಲ್ಲ ಇರಲಿ ರೀ. ಈಗ ಮೇನ ಕೆ ಜಿ ಮ್ಯಾಗ ತೊಗೋತಾರೆ, ಹೌದಲ್ಲ ರೀ?
yes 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 yes
piece ಮ್ಯಾಗ ತೊಗೊಳಂಗಿಲ್ಲ ಅದನ್ನು. ಈಗ ಚಿಕನ್ ಕೋಳಿ ಅಂಗಡಿಗೆ ಹೋದ್ಮ್ಯಾಗ ಏನಂತಾರೆ, ಕೆ ಜಿ ಮ್ಯಾಗ ಹೋಗ್ತಾರೆ. ಇದನ್ನ ತೊಗೊಂಡ್ಮ್ಯಾಗ ಕೋಳಿನೂ ಕೆ ಜಿ ಮ್ಯಾಗ ಲೆಕ್ಕ ಹಾಕ್ತಾರೆ, ಇದನ್ನು ಕೆ ಜಿ ಮ್ಯಾಗ ಲೆಕ್ಕ ಹಾಕಿ ತೊಗೋರಿ.
yes yes
ಮತ್ತು ಇದನ್ನು ತೊಗೊಂಡ್ಮ್ಯಾಗ ಹೌದು.
ರೈತರಿಗೆ ಒಂದು ಬೆಂಬಲ ಬೆಲೆ ಸಿಕ್ಕಂಗೆ ಆಕತ್ರಿ.
ಮತ್ತು ರೈತರಿಗೆ ಇವರು ನಡುವೆ ಏನು ಏಜೆಂಟ್ ಇರ್ತಾರಲ್ಲ, ಪೀಸ್ ಮ್ಯಾಗ ತೊಗೋತಾರೆ.
ಹ್ಞೂ ಹಾಂ
ಕೆ ಜಿ ಮ್ಯಾಗ ತೊಗೊಂಡ್ರೆ ರೈತರಿಗೆ ಸಾವಿಲ್ಲ. ಅಂದ್ರೆ ಕಣ್ಣು ಮುಂದೆ ಕಾಣ್ತೈತಿ ಕನ್ನಡಿ, ರೈತರಿಗೆ ಎಷ್ಟು ಕೆ ಜಿ ಆಕೈತಿ, ಇದು ಇಷ್ಟಕ್ಕೆ ಮಾರತ್ತ ಅವ್ರಿಗೆ ಗೊತ್ತಾಕೈತಿ.
ಹೌದು.
ನಾಲ್ಕುನೂರ ಐವತ್ತು ರೂಪಾಯಿ ಕೆ ಜಿ ಮಾಡಿದ್ರೆ ನನ್ನ ಟಗರು ಎಷ್ಟು ಕೆ ಜಿ ಆತು ಅಂದ್ರೆ ರೈತಗೆ ಗೊತ್ತಿರ್ತೈತಿ. ನಲ್ವತ್ತು ಕೆ ಜಿ ಆದ್ರೂ ಇಷ್ಟು ರೊಕ್ಕ ಆಕೈತೆ ಅವ್ನಿಗೆ ಗೊತ್ತಾಗತ್ತೆ, ಐವತ್ತು ಕೆ ಜಿ ಆಗಲಿ ಇಷ್ಟು ರೊಕ್ಕ ಗೊತ್ತಾಗತ್ತೆ. ಈಗ ಗೊತ್ತಿಲ್ಲದ ಬಂದವನಿಗೆ ಹೊಸ ವ್ಯಾಪಾರ ಮಾಡಿರ್ತಾನವ, ಈಗ ನಡ ಹಿಡಿತಾರ, ನೋಡ್ತಾರೆ, ಯಾರು ಸೈಡ್ ಹಿಡ್ತಾರ ನೋಡಿ, ಕಡಿಮೆ ರೇಟಿಗೆ ಕೇಳ್ತಾರೆ, ಮತ್ತು ಅವರ ಬರ್ತಾರೆ, ಮತ್ತೆ ಈ ಕಡಿಮೆ ಏ ಇವನ ಹೆಚ್ಚಿಗೆ ಅಂತ ಕರೆದು ಹಂಗೆ ಕೊಟ್ಬಿಡ್ತಾರೆ ಅವರು.
ಹ್ಞೂ ಹ್ಞೂ ಎಸ್ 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 ಎಸ್
ಫೇಲ್ ಆಗೋದು ಮಾರ್ಕೆಟ್ನಾಗ. ಅದಕ್ಕೆ ಬೇಡಪ್ಪ ಅಂದ್ರೆ ರೈತರು ಚೆನ್ನಾಗಾಗ್ರಿ, ಎಟ್ಟ ಆಗಲಿ ಕೆ ಜಿ ಮ್ಯಾಗೆ ಕೊಡ್ರಿ, ತೊಗೊಳಂಗೂ ಸಾವಿಲ್ಲ, ರೈತಗೂ ಸಾವಿಲ್ಲ.
ಅಂದ್ರೆ ಮಾರ್ಕೆಟ್ ಸರಿಯಾಗಿಲ್ಲ, ನಡ್ಸೋದಿಲ್ಲ ಅಂತ ಅನ್ಸೈತಿ.
ನಡ್ಸಾಕ್ತಿಲ್ಲ ನಡ್ಸಾಕ್ತಿಲ್ಲ ಸೊಂಟ ಹಿಡಿದ ಮ್ಯಾಗ ಇವ್ರು ಲೆಕ್ಕ ತೆಗಿತಾರೆ, ಆದ್ರೆ ಇದು ರೈತಗೆ ಗೊತ್ತಾಗಿರಂಗಿಲ್ಲ ಇದು ಎಷ್ಟಕ್ಕೆ ಮಾರುತ್ತೆ ಅನ್ನೋದು.
ಹ್ಞೂ ಹ್ಞೂ ಹಾಂ
ಫಸ್ಟ್ ಮಾಡಿದವ್ರಿಗೆ ಆಮೇಲೆ ಅನುಭವ ತಾನಾಗ ಗೊತ್ತಾಗತ್ತೆ ರೈತಗೂ.
ಹ್ಞೂ ಹ್ಞೂ
ಆದರೆ ಎಷ್ಟು ಇಲ್ಲಿ ನಮಗಂದೇನು ನಮ್ಗೆ ಸಹಾಯ ಒಟ್ಟು ಎಲ್ಲ ಈಗ ಟಗರ್ ಫಾರ್ಮ್ ಮಾಡೋರಿಗೆ, ಕುರಿ ಫಾರ್ಮ್ ಮಾಡೋರಿಗೆ ಅನುಕೂಲ ಅಂದ್ರೆ ಕೆ ಜಿ ಮ್ಯಾಗ ಆದ್ರೆ ಅನುಕೂಲ ಎಲ್ಲರಿಗೆ.
ನಿಮ್ಮ ಶೆಡ್ ಬಗ್ಗೆ ಸ್ವಲ್ಪ ಹೇಳ್ರಿ, ಅಲ್ಲಿ ಯಾವ ರೀತಿ ಮಾಡ್ಸೀರಿ, ಏನು ಆ್ಯಂಗಲ್ ಅದು ಹೆಂಗೆ ರೀ,
ಇದು ರೀ
ಎಷ್ಟು ಏರಿಯಾ ಎಷ್ಟು ಐತ್ರಿ ಇದು ಸೈಜ್ ಅದು?
ಇದು ನಮ್ಮ ಸಡ್ಡು ಮೂವತ್ತು ಅರವತ್ತು.
ಓಕೆ
ಓಕೆ, ಇದಕ್ಕೆ ನಾಲ್ಕು ನಾಲ್ಕು ಪೈಪ್ ಹಾಕಿ ರೀ, ಹೆಂಗೆ ಸ್ಕ್ವೇರ್ ಪೈಪ್ ಮ್ಯಾಗ ಸಿಮೆಂಟ್ ಪತ್ರಸ್ ಹಾಕಿ, ಬಿಸಿಲು ಜಳ ಹೀಟ್ ಜಳ ಆಗಬಾರದು.
ಹಾಂ ಓಕೆ ಹೇಳಾಗಬಾರ್ದಂತೇಳಿ. ಓಕೆ ಫ್ಲೋರಿಂಗ್ ಅದು ಯಾವ ರೀತಿ ಮಾಡ್ಕೊಂಡ್ರಿ?
ಫ್ಲೋರಿಂಗ್ ಇದನ್ನೇನು ಕಟ್ಟಿಗೆ ರೀ, ನೀಲ್ಗೆ ನೀಲಗಿರಿ ಕಟ್ಟಿಗೆ ಹಾಕಿ
ಕಟ್ಗಿರಿ. ಓಕೆ, ಎಲ್ಲರೂ ಜಾಸ್ತಿ ಕಟ್ಗಿನೇ ಮಾಡಿರ್ತಾರಲ್ರಿ, ಯಾಕಂತೀರಿ ನೀವು?
ಅಂದ್ರೆ ಇದು ತಾಳಿಕೆ ಬರುತ್ತೆ ರೀ, ತುಕ್ಕು ಇಡಂಗಿಲ್ಲ.
ಓಕೆ, ತುಕ್ಕದು ಹಿಡಿಯಂಗಿಲ್ಲ ಅಂತ. ಹ್ಞೂ
ಮತ್ತು ಪ್ಲಾಸ್ಟಿಕ್ ಬಂದವ ಏನು ಲೈಫ್ ಪ್ಲಾಸ್ಟಿಕ್ ಲೈಫಲ್ಲಿ ಕಟ್ಟಿಗೆ ಲೈಫ್ ಐತ್ರಿ.
ಓಕೆ,
ಇದಕ್ಕೆ ಪ್ರತಿ ಬ್ಯಾಚ್ ಕ್ಲೀನ್ ಆದ್ಮ್ಯಾಗ ಫಾರ್ಮಾಲಿನ್ ಕ್ಲೀನ್ ಕ್ಲೀನ್ ಮಾಡ್ಕೊಂಡು ಹೊಳ್ಳಿ ಅದಕ್ಕೆ ಎಲ್ಲ ಸ್ವಚ್ಛ ತೊಳೆದು, ಇದು ಆಯಿಲ್ ಬರುತ್ತಲ್ಲ ರೀ, ಸುಟ್ಟ ಆಯಿಲ್, ಸರ್ವಿಸಿಂಗ್ ಮಾಡಿದ್ದು ಆಯಿಲ್, ಕರಿ ಸುಟ್ಟ ಆಯಿಲ್ ಹೆರಿ ಅದಾರ ನಾವು, ಅದನ್ನ ಹಾಕಿ ಸ್ವಚ್ಛ ಹಂಗೆ ಹಚ್ಚೋದು, ಲೈಫ್ ಬರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಗೊತ್ತಾತು ರೀ. ಹ್ಞೂ
ಈಗ ನಮ್ಮದು ಎಂಟು ವರ್ಷ ಮ್ಯಾಗ ಆಯ್ತದೆ ನಮ್ಮ ಸೆಡ್ ಮಾಡಿ, ನಮ್ದೇನು ಆಗೇ ಇಲ್ಲ, ಇನ್ನು ಏನು ಬಂದಿಲ್ಲ.
ಹಾಂ ಇನ್ನೂ ಏನು ಸಮಸ್ಯೆ ಬಂದಿಲ್ಲ ರೀ. ಓಕೆ ಓಕೆ ಇವು ಮರಿಗಳು ಮ್ಯಾಗ ಮ್ಯಾಗ ತೊಳ್ಕೊಂತ ಕ್ಲೀನಿಂಗ್ ಅದು ಮಾಡ್ಕೊಂತಿರ್ಬೇಕು ಹೆಂಗೆ ರೀ?
ಇಲ್ಲ, ವರ್ಷದಾಗ ಒಂದು ಮೂರು ಸಲ ತೊಳೆದ್ರೆ ಸಾಕು, ಜಾಸ್ತಿ ಬೇಡ, ಒಂದು ಮೂರು ಸಲ ತೊಳಿಬೇಕು.
ಹಾಂ ಅಷ್ಟೇ ರೀ, ಜಾಸ್ತಿ ಏನಿಲ್ಲ. ಹಾಂ
ಒಂದು ಮಿನಿಮಮ್ ಒಂದು ಎರಡು ಮೂರು ಸಲ ಕಟಿಂಗ್ ಮಾಡಿ, ಅವನು ನಮ್ಗತೆ ಹೇರ್ ಹೇರ್ ಕಟ್ ಮಾಡ್ಬೇಕು ಅವಕ್ಕೂ.
ನೀವು ತಂದಾಗ ಎಷ್ಟು ಸಲ ಮಾಡಿರ್ತೀರಿ ಕಡೆ?
ನಾವು ಒಂದು ಮೂರು ಸಲ ಕಟ್ ಮಾಡ್ತೀವಿ.
ಮೂರು ಸಲ ರೀ.
ತೊಳೆದು ತೊಳೆದ್ಮ್ಯಾಗ ಮತ್ತೊಂದು ಒಂದು ಎರಡು ದಿನ ಬಿಟ್ಟು ಕಟಿಂಗ್ ಮಾಡೇಬೇಕು ಅವಕ್ಕೆ.
ಹ್ಞೂ ಹ್ಞೂ
ಅಂದ್ರೆ ನಾವು ಹೆಂಗೆ ಕಟಿಂಗ್ ಮಾಡ್ಸ್ಕೊತಿಲ್ಲ, ನಾವು ಅವಕ್ಕೂ ಮಾಡಿಬಿಟ್ರೆ ಸ್ವಚ್ಛ ರೋಗ ಬರಂಗಿಲ್ಲ.
ಅವಕ್ಕೂ ಮಾಡ್ಬೇಕು ರೀ, ಯಾಕೆ ಸ್ವಚ್ಛ ಅಂದ್ರೆ ರೋಗ ಅದು ಬರ್ತಿರಂಗಿಲ್ಲ. ಹ್ಞೂ
ಹ್ಞೂ ಅವಕ್ಕೆ ಕೊಟ್ಟು ಇಂಜೆಕ್ಷನ್ ಮಾಡ್ಕೋಬೇಕು ಅವಕ್ಕೆ ಸೀರಾ ಏನು ನಾವು ಮಾಡ್ಕೋತೀವಿ ಇಂಜೆಕ್ಷನ್, ನಾವು ಮಾಡ್ಕೋತೀವಿ.
ಇಂಜೆಕ್ಷನ್ ನೀವು ಮಾಡ್ತೀರಾ ಅಥವಾ ಡಾಕ್ಟರ್ ಅದು ಬಂದಿರ್ತಾರೆ? ಹಾಂ
ಗೊತ್ತಾಗತ್ತೆ ಅದು ಟೆಂಪ್ರೇಚರ್ ಥರ್ಮಾಮೀಟ್ರ್ ತೊಗೊಂಡು ನೋಡೋದು, ನೋಡಿ ಏನು ಟೆಂಪ್ರೇಚರ್ ಐತೆ ಇಲ್ಲ ನೋಡೋದು, ಡಿಸೀಸ್ ಗೊತ್ತಾಗತ್ತೆ ಸಣ್ಣ ಪುಟ್ಟದ್ದು.
ಹ್ಞೂ ಓಕೆ ಓಕೆ
ಏನಾರು ನಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಡಾಕ್ಟರ್ ಅಂತ ಇದ್ದೇ ಇರ್ತಾರೆ, ಅವ್ರಿಗೆ ಅವ್ರಿಗೆ ಕೇಳಿ ಮಾಡ್ಕೋತೀವಿ.
ಡಾಕ್ಟರ್ ಇದ್ದೇ ಇರ್ತಾರೆ, ಅವ್ರು ಕೇಳ್ಬೇಕಂತ.
ಎಲ್ಲ ಸಣ್ಣ ಪುಟ್ಟ ಫಸ್ಟ್ ಏಡ್ ಮಾಡ್ಕೋತೀವಿ.
ಹಾಂ ರೀ.
ಈ ಜ್ವರ ಬಂತು ಏನರ ಬಂದ್ರೆ ಸಿಂಪಲ್ ಗೊತ್ತು.
ಈಗ ಈ ರೋಗಕ್ಕೆ ಈ ಔಷಧಿ ಅಂತ ಇರ್ತೈತೆ ರೀ, ಯಾವ ಔಷಧಿ ಕೊಡ್ಬೇಕು ರೀ ಜ್ವರಕ್ಕೆ? ಅದು ಜ್ವರ ಅದು ಬಂದ್ಮೇಲೆ?
ಜ್ವರಕ್ಕೆ ಬಂದ್ರೆ ಇದು ರೀ ಆಕ್ಸಿ ಟೆಟ್ರಾಸೈಕ್ಲಿನ ಮತ್ತು ಮೆಲಾನಿಕ್ಸ್ ಪ್ಲಸ್ ಸಿ ಪಿ ಎಮ್ ಮಾಡ್ಕೋತೀವಿ.
ಹ್ಞೂ ಟಾನಿಕ್ ಅದು ಯಾವ ಇರ್ತಾವೆ ರೀ ಟಾನಿಕ್?
ಟಾನಿಕ್ ಅದಾವ ಬ್ರೋಟಾನ, ಕ್ಯಾಲ್ಸಿಯಮ್ ಇವನ್ನ ಹಾಕೋತೀವಿ.
ಹ್ಞೂ ಹ್ಞೂ
ಏನು ಹಾಕ್ಲಿಕ್ಕೂ ಬೆಳಿತಾವೆ.
ಓಕೆ.
ಹಾಂ ರೀ.
ಈಗ ಒಂದು ಬ್ಯಾಚ್ ಒಳಗೆ ರೀ ಎಷ್ಟು ರೊಕ್ಕ ಉಳಿತಾವೆ ರೀ ನೂರು ಮರಿಗೆ ರೀ?
ನೂರು ಬಾರಿ ಒಂದು ನಮ್ಮ ಕ್ಯಾಲ್ಕುಲೇಟ್ ಪ್ರತಿ ವರ್ಷ ನೋಡ್ತೀವಿ ನಾವು, ಒಂದು ಎಂಟು ಲಕ್ಷ ಅಂತೂ ನಿಕ್ಕಿ ಪಕ್ಕ ಬರಲ್ಲ.
ಪಕ್ಕ ಎಂಟು ಲಕ್ಷ ರೀ. ಎಂಟು ಲಕ್ಷ ಕೆಳಗೇನು ಬರಲ್ಲ ರೀ. ಓಕೆ
ಒಂದು ಎಂಟು ಎಂಟು ಲಕ್ಷ ಅಂತೂ ನಮ್ಗೆ ಉಳಿತೈತೆ ಎಲ್ಲ ಖರ್ಚು ತೆಗೆದು, ಲೇಬರ್ದು ನಮ್ಮದು ಏನೋ ಖರ್ಚು ಮಾಡಿದ್ದು ತೆಗೆದು ಹಾಂ ಒಂದು ಎಂಟು ಲಕ್ಷ ಉಳಿತೈತೆ.
ಓಕೆ ಓಕೆ ಹ್ಞೂ ಎಲ್ಲ ಖರ್ಚೆಲ್ಲ ತೆಗೆದು ಎಂಟು ಲಕ್ಷ ಉಳಿತೈತೆ.